ಸಚಿವರು, ವಿಜಯಪುರ ನಗರ ಶಾಸಕರು, ಉತ್ತರ ಕರ್ನಾಟಕದ ಹುಲಿ ಅಂತ ಅಷ್ಟ ಕರಿತಿದ್ವಿ. ಇಡೀ ಕರ್ನಾಟಕದ ಎಲ್ಲ ಹಿಂದೂಗಳ, ಎಲ್ಲ ಭಾಜಪ ಕಾರ್ಯಕರ್ತರ ನೆಚ್ಚಿನ ನಾಯಕರಾದಂಥ ಸನ್ಮಾನ್ಯ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಭಾರತೀಯ ಜನತಾ ಪಾರ್ಟಿಯಿಂದ ಉಚ್ಚಾಟನೆ ಮಾಡಿದ್ದು, ಇದು ಎಲ್ಲ ಹಿಂದೂ ಕಾರ್ಯಕರ್ತರಿಗೂ, ಆಮೇಲೆ ಹಿಂದುತ್ವವನ್ನು ನಂಬಿ ಭಾಜಪಕ್ಕೆ ಮತ ಹಾಕುತ್ತಾ ಬಂದಂಥ ಎಲ್ಲ ಮತದಾರರಿಗೂ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಉಚ್ಚಾಟನೆ ಘಟನೆ, ಕಹಿ ಘಟನೆ ನೋವು ತಂದಿದ್ದು. ಆದ ಕಾರಣ ನಾಳೆ ಜಮಖಂಡಿಯಲ್ಲಿ ಮಧ್ಯಾಹ್ನ 4 ಗಂಟೆಗೆ, ಮಂಗಳವಾರ 1ನೇ ತಾರೀಕು, ಎಲ್ಲ ಹಿಂದೂ ಸಂಘಟನೆಗಳ ಕಾರ್ಯಕರ್ತರು, ಬಿಜೆಪಿಯ ಹಿಂದುತ್ವನಿಷ್ಠ ಬಿಜೆಪಿಯ ಕಾರ್ಯಕರ್ತರು ಹಾಗೂ ಪಂಚಮಸಾಲಿ ಸಮಾಜದ ಸಹಯೋಗದೊಂದಿಗೆ ನಾಳೆ ಜಮಖಂಡಿಯಲ್ಲಿ ಬೃಹತ್ ಪ್ರತಿಭಟನೆ ಇದ್ದು, ಪ್ರತಿಭಟನೆ ಉದ್ದೇಶ ಇಟ್ಟೆ ಯತ್ನಾಳ್ ಅವರ ಉಚ್ಚಾಟನೆಯನ್ನು ಮತ್ತೊಮ್ಮೆ ರಾಷ್ಟ್ರೀಯ ನಾಯಕರು ಪರಿಶೀಲನೆ ಮಾಡಬೇಕು, ಅವರನ್ನು ಅತ್ಯಂತ ಗೌರವಯುತವಾಗಿ ವಾಪಸ್ ಕರ್ಕೋಬೇಕು. ಭಾರತೀಯ ಜನತಾ ಪಾರ್ಟಿ ಉಸಿರಾಡುತ್ತಿರುವುದೇ ಹಿಂದುತ್ವದ ವಿಚಾರದಿಂದ. ಪಕ್ಷದಲ್ಲಿ ಇತ್ತೀಚೆಗೆ ನಾವು ನೋಡ್ತಾ ಇದ್ದೀವಿ, ಅನೇಕ ಹಿಂದುತ್ವವಾದಿ ನಾಯಕರನ್ನ ತಂದೆ ಮಕ್ಕಳು ಸೇರಿ ದಿನದಿಂದ ದಿನಕ್ಕೆ ಒಬ್ಬೊಬ್ಬರನ್ನಾಗಿ ತುಳಿತಾ ಬಂದಿದ್ದು. ಅನಂತ್ ಕುಮಾರ್ ಹೆಗಡೆ ಅವರು ಇರ್ಬೋದು, ಪ್ರತಾಪ್ ಸಿಂಹ ಇರ್ಬೋದು, ರಘುಪತಿ ಭಟ್ ಅವರು ಇರ್ಬೋದು, ಅನಂತ್ ಕುಮಾರ್ ಅವರು ಇದು ಈಶ್ವರಪ್ಪನವರು, ಅದೇ ರೀತಿ ಉತ್ತರ ಕರ್ನಾಟಕದಲ್ಲಿ ಅತ್ಯಂತ ಪ್ರಬಲ ನಾಯಕರಾದಂಥ ಆಗಿದ್ದರು ನಮ್ಮ ಭಾಜಪದಲ್ಲಿ ಸನ್ಮಾನ್ಯ ಶ್ರೀ ಲಕ್ಷ್ಮಣ ಸವದಿ ಅವರನ್ನು ಕಿರುಕುಳ ಕೊಟ್ಟು ಪಕ್ಷ ಬಿಟ್ಟು ಹೋಗುವಂತ ಮಾಡಿದ್ದೇ ಇದೇ ಅಪ್ಪ ಮಕ್ಕಳು. ನಾವು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು, ಹಿಂದುತ್ವ ಪ್ರತಿಪಾದಕರು, ಜೊತೆಗೆ ಕುಟುಂಬ ರಾಜಕಾರಣವನ್ನು ನಾವು ಯಾವಾಗೂ ಒಪ್ಪೋಂಗಿಲ್ಲ. ಇದೇ ವಿಚಾರವನ್ನೇ ಸನ್ಮಾನ್ಯ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಪ್ರತಿಪಾದನೆ ಮಾಡ್ಕೊಂಡು ಬಂದಿದ್ದು. ಕುಟುಂಬ ರಾಜಕಾರಣ, ಸ್ವಜನ ಪಕ್ಷಪಾತ, ಇದೇ ವಿಚಾರವಾಗಿ ಮಾತಾಡ್ಯಾರ ಅವರು. ಅವರನ್ನು ಉಚ್ಚಾಟನೆ ಮಾಡುವ ಹೊತ್ನಾಗ ಅವ್ರಿಗೆ ಒಂದು ಅವ್ರ ಪತ್ರದಲ್ಲಿ ಒಂದು ಉಲ್ಲೇಖ ಐತಿ, ಪಕ್ಷ ವಿರೋಧಿ ಚಟುವಟಿಕೆಗಳ ಕಾರಣದಿಂದ ಉಚ್ಚಾಟನೆ ಮಾಡ್ಯಾರತ್ತಕ್ಕೆ. ನಾವು ಕಂಡಂತೆ ಎಲ್ಲಿ ಬಸವನಗೌಡ ಪಾಟೀಲ್ ಯತ್ನಾಳರು ಎಲ್ಲೇ ಆದರೂ ಪಕ್ಷ ವಿರೋಧಿ ಹೇಳಿಕೆ ಕೊಟ್ಟಿಲ್ಲ.
ಪಕ್ಷದ ಸಿದ್ಧಾಂತಗಳನ್ನ ಪ್ರತಿಪಾದನೆ ಮಾಡತ್ತಾರ. ಮೇಲ್ಗಡೆ ನರೇಂದ್ರ ಮೋದಿ ಅವರು ಏನ್ ಹೇಳಿದ್ರು ಅದ ವಿಚಾರವನ್ನ ಪ್ರತಿಪಾದನೆ ಮಾಡ್ಕೊತ ಬಂದಂತ ನಾಯಕ ಯಾರಾದ್ರೂ ಇದ್ರ ಸನ್ಮಾನ್ಯ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು. ಒಂದು ಕುಟುಂಬದ ಹಿಡಿತದಲ್ಲಿ ಪಾರ್ಟಿ ನರಳ್ತಾ ಇದೆ. ಅಪ್ಪ ಮಕ್ಕಳು ಸೇರಿ ಇಡೀ ಪಕ್ಷವನ್ನ ತಮ್ಮ ಹಿಡಿತಕ್ಕೆ ತಗೊಂಡು ಪಕ್ಷದಲ್ಲಿ ಇರುವಂತ ಹಿಂದುತ್ವವಾದಿ ಕಾರ್ಯಕರ್ತರನ್ನ, ಹಿಂದುತ್ವವಾದಿ ನಾಯಕರನ್ನ ಹೊಸಗೆ ಆಗುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ನಾವು ಅತ್ಯಂತ ಉಗ್ರವಾಗಿ ಖಂಡಿಸ್ತೇವೆ. ಬರೀ ರಾಜ್ಯ ಮಟ್ಟದಲ್ಲಿ ಅಷ್ಟೇ ಅಲ್ಲ, ರಾಜ್ಯ ಮಟ್ಟ, ಜಿಲ್ಲಾ ಮಟ್ಟದ ಹಿಡ್ಕೊಂಡು ಯಾರ್ಯಾರು ನಾವು ವಿಧಾನಸಭಾ ಕ್ಷೇತ್ರ ಜಿಲ್ಲಾದಾಗ ನಾವು ನಮ್ಮಂತ ಅನೇಕ ಸಾವಿರಾರು ಕಾರ್ಯಕರ್ತರಿದ್ದೀವಿ. ಹಿಂದುತ್ವವನ್ನೇ ನಂಬಿಕೊಂಡು ನಾವು ಪಾರ್ಟಿಯಲ್ಲಿರುವಂಥವ್ರು, ಪಕ್ಷದ ಸಿದ್ಧಾಂತಗಳನ್ನ ನಂಬಿಕೊಂಡು ನಾವು ಪಾರ್ಟಿಯಲ್ಲಿರುವಂಥವ್ರು. ಚಿಕ್ಕ ಪುಟ್ಟ ಸಣ್ಣ ಪುಟ್ಟ ಎಲ್ಲ ಹಿಂದುತ್ವವಾದಿ ಕಾರ್ಯಕರ್ತರನ್ನು ಅಲ್ಲಲ್ಲಿ ತುಳಿಯುವಂತ ಪ್ರಯತ್ನ ಇವತ್ತು ಪಾರ್ಟಿಯಲ್ಲಿ ನಡೆದೈತಿ. ಈಗ ಆಗಬಾರ್ದು.
ಎಲ್ಲ ಹಿರಿಯರಿಗೆ ಇವತ್ತಿನ ಕರ್ನಾಟಕದಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರನ್ನ ಉಚ್ಚಾಟನೆ ಮಾಡಿದ ಈ ಯಾಕೆ ಉಚ್ಚಾಟನೆ ಮಾಡಿದರು, ಸಮಸ್ಯೆಗಳ ಎಲ್ಲಿ ಹುಟ್ಟುತ್ತವೆ? ರಾಜ್ಯದಾಗ ಬೆಳಿಬಾರ್ದು. ಪಂಚಮಸಾಲಿ ಸಮಾಜದ ಹಿರಿಯ ಮುಖಂಡರು ಇರೋರು ಬಸನಗೌಡ ಪಾಟೀಲ್ ಒಬ್ಬರೇ ದೇಶದಾಗ, ಕರ್ನಾಟಕದೊಳಗೆ. ಕರ್ನಾಟಕದಿಂದ ಏನು ಮಾಡ ಅವ್ರನ್ನ ತೆಗೆದ ಉಚ್ಚಾಟನೆ ಮಾಡಿದ್ರೆ ನಮ್ಗೆ ಬೆಳೆಯೋಕೆ ಅನುಕೂಲ ಆಕತಿ ಅನ್ನುವಂಥ ಮಾಡಿ ಅವ್ರನ್ನ ಉಚ್ಚಾಟನೆ ಮಾಡಿ ಅವ್ರನ್ನ ಹಿಂದೆ ಸರಿಸಿದ್ರೆ ನಮ್ಗೆ ಅನುಕೂಲ ಆಕತಿ ಅನ್ನುವಂಥ ಮಾತನ್ನು ನಮ್ಮ ರಾಜ್ಯದ ಅಧ್ಯಕ್ಷರ ಮಾಡಿಸಿದ್ದಾರೆ. ಯಾಕಂದ್ರೆ ಅವರಿಗೆ ಇಂತಿಂಥ ಲೀಡರ್ಗಳು ಪ್ರತಿಯೊಂದು ಲೀಡರ್ನ ಹೊರಗೆ ಹಾಕೋದು ಅವ್ರ ಉದ್ದೇಶ. ಎಷ್ಟು ಮಂದಿನ ಹೊರ ಹಾಕ್ಬೇಕಂತ್ರಿ? ಅಲ್ಲಿ ಯೋಗೇಶ್ವರನ ಹೊರಗೆ ಹಾಕಿರಿ, ಅಲ್ಲಿ ಹೋಯ್ತು ನಮ್ಮ ಪಾರ್ಟಿ. ಇಲ್ಲಿ ಲಕ್ಷ್ಮಣ ಸವದಿನ ಬಿಟ್ರಿ, ಅತನಿ ಹೋಯ್ತು ನಮಗೆ. ಇನ್ನು ಕಾಗವಾಡ ಬಿಟ್ರಿ, ಕಾಗವಾಡ ನಮಗೆ BJP ಹೋತು. ಎಲ್ಲಿ BJP ಗೆಲ್ಲೋದು ನಾವಿನ್ನು? ಎಲ್ಲ ಕಾಂಗ್ರೆಸ್ 136 ಸೀಟ್ ಗೆಲ್ಲಕ್ಕೆ ಕಾರಣ ಅಂದ್ರೆ ಇವರೇ, ನಮ್ಮ ರಾಜ್ಯದ ಅಧ್ಯಕ್ಷರ. ಯಾಕಂದ್ರೆ ಇವರಿಗೆ ಪಾರ್ಟಿ ಗೆಲ್ಲೋದು ಮುಖ್ಯ ಅಲ್ಲ, ಸೋಲೋದು ಇಂಪಾರ್ಟೆಂಟ್ ಐತಿ. ಯಾಕಂದ್ರೆ ಗೆದ್ರೆ ಮತ್ತೆ ಸರ್ಕಾರ ಯಾರು ಬಸನಗೌಡ ಪಾಟೀಲ್ ಮುಖ್ಯಮಂತ್ರಿ ಯಾಕನು? ಯಾಕಂದ್ರೆ ಹಿರಿಯರಾಗಬಾರ್ದು ಅವ್ರಿಗೆ, ಹಿರಿಯ ರಾಜಕಾರಣಿಗಳನ್ನ ಬೆಳಿಬಾರ್ದು. ಪಂಚಮಸಾಲಿ ಲಿಂಗಾಯತ್ ಅನ್ನೋದು, ತಾವು ಲಿಂಗಾಯತ್ ಅನ್ನೋದು, ಅವನು ಒಬ್ಬ ದೊಡ್ಡ ಲಿಂಗಾಯತ್ ಬೆಳೀಲಿಲ್ಲ, ಬೆಳ್ಸಕ್ಕ ಇಲ್ಲ, ಅವ್ರ ಮನಸ್ಸಿಲ್ಲ. ಯಾಕಂದ್ರೆ ಅವ್ರನ್ನ ಮಣ್ಣು ಕೊಡುವ ಉದ್ದೇಶ, ಮಣ್ಣು ಕೊಟ್ಟ ಬಳಿಕ ಇನ್ನು ಮುಂದೆ ಮಾಡೋರು ಏನಾರು ಮತ್ತೆ ಅವ್ರನ್ನ ಒಬ್ರು ಸಣ್ಣ ಲೀಡರ್ ತೊಗೊಂಡ ಈಶ್ವರಪ್ಪನ ಬಿಟ್ಟರು. ಈಶ್ವರಪ್ಪ ಮಣ್ಣು ಮೂಲ ಗುಂಪಾದ, ಅನಂತ್ ಕುಮಾರ್ನ ಹೆಂಡತಿ ಆಕಿಗೆ ಟಿಕೆಟ್ ಕೊಡಲಿ, ಆಕಿ ಮೂಲ ಗುಂಪಾದ್ಲು. ಇಲ್ಲಿ ಪ್ರತಾಪ್ ಸಿಂಗ್ರ ಮೂಲ ಗುಂಪು ಮಾಡಿದ್ರು. ಮುಂದೆ ಇವೆಲ್ಲ ಏನು ಎಲ್ಲ ನಮ್ಮ ಪ್ರತಿಯೊಂದು ಮುತ್ತುಗಳು ಹೋದವು ಅಂದ್ರೆ ಮುಂದೆ ಮಾಡೋದೇನು? ಪ್ರತಿ ಮುತ್ತ ರತ್ನ ಹೋದವು ಅಂದ್ರೆ ಡಬ್ಬ ತಗೊಂಡು ಏನು BJP ಒಳಗೆ ಏನು ಮಾಡೋದು? ಯಾಕಂದ್ರೆ ನಮ್ಮ ಸರ್ಕಾರ ಆಗಿದ್ದಿಲ್ಲ. ಹೋದ ಸಲ ಸರ್ಕಾರ ಯಡಿಯೂರಪ್ಪ ಸರ್ಕಾರ ಮಾಡಾಗ ಅವ್ರ ಸರ್ಕಾರ ಮಾಡಾಕ 20 ಮಂದಿ ಮಂತ್ರಿಗಳು ಬಂದಿದ್ರು, MLAಗಳು ಬಂದಿದ್ರು ಕಾಂಗ್ರೆಸ್.
ಅವ್ರನ್ನ 5 ವರ್ಷ ನಾವು ಚೆನ್ನಾಗಿ ಇಟ್ಕೊಳಕ್ಕಾಗಲ್ಲ ನಮ್ಮ ಅಧ್ಯಕ್ಷರಿಗೆ. ಯಾಕಂದ್ರೆ ಅಧ್ಯಕ್ಷರಾಗಿ ರಾಜ್ಯ ದರ್ಬಾರ್ ಮಾಡಿ ಬಿಟ್ಬಿಡ್ದವ್ರನ್ನ ಲಾಲಾಬುದ್ಧಿ ಉಚ್ಕೊಂಡು ಏನಂತ ಲಾಲಾಬುದ್ಧಿ ಕೊಳ್ಳ ಕಟ್ಟಿರ್ತೀವಿ, ಆ ಲಾಲಾಬುದ್ಧಿ ನಮ್ಗೆ ಕಟ್ಕೊಂಡು ಬಂದಿರ್ತಾರೆ ಪಾಪ. ಆ ಲಾಲಾಬುದ್ಧಿ ನಾವು ಕಾಯ್ಕೊಂಡು ಹೋಗ್ಬೇಕಲ್ಲ ಅವ್ರನ್ನ. ಆ ಲಾಲಾಬುದ್ಧಿ ಉಚ್ಚಿ ಉಚ್ಚಿ ಬಿಟ್ರೆ ಗತಿ ಏನೋ ಪರಿಸ್ಥಿತಿ. 20 ಮಂದಿಗೆ ದಾದ ಇಲ್ಲ ಅವ್ರಿಗೆ. ಹಿಂಗೆ ಈ ಥರ ನಮ್ಮ ರಾಜ್ಯದ ಅಧ್ಯಕ್ಷ ಮಾಡ್ತಾರೆ. ರಾಜ್ಯದ ಅಧ್ಯಕ್ಷ ಸರಿಯಲ್ಲ. ನಮ್ಮ ದೊಡ್ಡ ಸಮಾಜದ ಪಂಚಮಸಾಲಿ ಸಮಾಜದ, ನಾನು ಪಂಚಮಸಾಲಿ ಸಮಾಜದ ಹೋರಾಟ ಸಮಿತಿ ಬಾಗಲಕೋಟೆ ಜಿಲ್ಲಾ ಅಧ್ಯಕ್ಷ ಇದ್ದೀನಿ. ಜಿಲ್ಲಾ ರಾಜ್ಯ ತುಂಬ ಎಲ್ಲ ಹೋರಾಡಿದ್ದೀವಿ. ಅವಾಗ ನಮಗೆ ಮೀಸಲಾತಿ ಕೊಡಲಿಲ್ಲ. ರಾಜ್ಯದ ಮುಖ್ಯಮಂತ್ರಿ ನೀವೇ ಇದ್ರಿ, ಕೊಡಕ್ಕೆ ಬಂದ್ರೆ ಕೊಡುವಂಥ ಸಂದರ್ಭ ಇತ್ತಾಗ ಆ ಕೊಟ್ಟಿದ್ದ ಪಂಚಮಸಾಲಿ ಸಮಾಜಕ್ಕೆ ಏನು ಕೊಟ್ಟರೆ ಎಲ್ಲ ಏನು ಬೆನ್ನ ಹತ್ತಾವ ತಂಗ ತಿಳ್ಕೊಂಬಿಟ್ರಿ. ನಿಮ್ಮ ಬೆನ್ನ ಆಯ್ತು ನಾವು, ನಿಮ್ಮ ಬೆನ್ನ ನಿಮ್ಮ ಅಪ್ಪಾರ KJP ಮಾಡಿದಾಗ ಹಿಂದೆ ಇದೀವಿ, ಈಗೂ BJPನೇ ಇದೀವಿ ನಾವು. BJP ರಕ್ತ ನಮ್ಮಲ್ಲಿ ಕುದಿತೈತಿ. ಪಂಚಮಸಾಲಿ ಜನರಿಗೆ ರಕ್ತ ಕುದಿ. ಅವನ ಹಿಂದೆ ಬರೀ ಪಂಚಮಸಾಲಿ ಇಲ್ಲ, ಹಿಂದೂರ ಇಡೀ ಕರ್ನಾಟಕ ಒಳಗೆ ಎಲ್ಲ ಹಿಂದೂ ಮಂದಿ ಐತಿ. ಭಾರತ ಒಳಗೆ ನಮ್ಮ ಎಲ್ಲ ಹಿಂದೂ ಮಂದಿನ ಅವನ ಕೂಡ ಇದ್ದಾರೆ. ಅಂಥವ್ರೆಲ್ಲ ನಾವು ಕಳ್ಕೊಂಡು ಮಾಡೋದೇನು? ಯಾರು ಜೋಪಾನ ಮಾಡೋರು? ನೀವು ಹಿಂದೂ ಮಂದಿಗೆ ರಕ್ಷಣೆ ಇಲ್ಲಿಂದ ಮಾಡೋರೇನು? ಹಿಂದೂ ರಕ್ಷಣೆ ಮಾಡೋರು ಯಾರು ಏನಾವೆಲ್ಲ ಲಂಚ ತಿಂದಾನ, ರೊಕ್ಕ ತಿಂದಾನ, ರೂಪಾಯಿ ತಿಂದಾನ, ಇಷ್ಟು ಫಂಡ್ ತಿಂದಾನ, ಇಷ್ಟು ರೊಕ್ಕ ಬೇಡ್ಯಾನ. ಒಂದು ರಾಜ್ಯದ ವಿರೋಧ ಪಕ್ಷ ನಾಯಕರು ಮಾಡೋಕ್ಕಾಗಲಿಲ್ಲ ನಿಮಗೆ. ಒಬ್ಬ ದೊಡ್ಡ ಹಿಂದೂ ಹುಲಿನ ಬೆಳಿತಿರ್ತೀರಿ. ಮತ್ತು ಹಿಂದೂಗಳನ್ನ ಬೆಳೆಸ್ಲಿಕ್ಕಂದ್ರೆ ರಾಜ್ಯದಾಗ ದರ್ಬಾರ್ ಹೆಂಗೋ ಕಾಂಗ್ರೆಸ್ ಅವ್ರು ಮಾಡ್ತಾರೆ, ನೀವೇ ಎದಕ್ಕೆ ಮಾಡ್ತೀರಿ? ಬಿಟ್ಟು ಬಿಡಲೆ. ಯಾರು ಇಂಥ ತೊಗೊಂಡು ರಾಜ್ಯದ ಅಧ್ಯಕ್ಷರಾಗಲಿ ಏನಾರು ಆಗಲಿ ನೋಡ್ರಿ, ಮೋದಿಯವ್ರು ಹೆಂಗೆ ಕೆಲಸ ಮಾಡ್ತಾರೆ ಮ್ಯಾಲ ದೇಶದಾಗ ನೋಡ್ರಿ, ನಮ್ಮ ಪ್ರಧಾನಮಂತ್ರಿಗಳು ಕೆಲಸ ಹೆಂಗೆ ಮಾಡ್ತಾರೆ. ಒಂದಿನ ಮೀಡಿಯಾ ಮುಂದೆ ಬರಂಗಿಲ್ಲ ಅವರು. 10 ವರ್ಷ ಆಯ್ತು ಇವತ್ತು ಮೀಡಿಯಾದಿಂದ ಸ್ಟೇಟ್ಮೆಂಟ್ ಎಂದ್ರೆ ಜಗತ್ತಿನಾಗ ಕೊಟ್ಟಾರ, ಯಾರ ಬಗ್ಗೆ ಮಾತನಾಡಿದಾರ? ನೀವು ಎದಕ್ಕೆ ಮಾತಾಡ್ತೀರಿ? ಕರ್ಕೋರಿ, ನಾಲ್ಕು ಮಂದಿ ನಾಲ್ಕು ನಾಲ್ಕು ಒಳ್ಯಾಗ ಕುಂಡ್ರಿ, ಯಾರ್ಯಾರು ತಪ್ಪು ಮಾಡ್ಯಾರ ಅಲ್ಲೇ ಕೇಳ್ರಿ. ಇಲ್ಲಿ ಹೊರಗೆ ಬಂದು ಮೀಡಿಯಾ ಮುಂದೆ ಕೊಡೋದು ಭಾಳ ಇಂಪಾರ್ಟೆಂಟ್ ಅಲ್ಲ. ನಾವು ಬಸನಗೌಡಗೂ ತಾಕೀತು ಮಾಡ್ತಿದ್ದೀವಿ, ಯಾಕೆ ಮಾಡಬೇಡ ಅಂತ ಈಗಾಗಲೇ ತಾಕೀತು ಮಾಡಿದ್ವಿ. ಅವ್ರಿಗೆ ಮಾತಾಡೋದು ಕಡಿಮೆ ಮಾಡ್ಯಾರ, ಆದ್ರೆ ಮಾತಾಡೋದು ರೀತಿ ನಿವಾತಿ ಮಾತಾಡ್ಯಾರ ಅವರು. ಅವರು ಭಾಜಪಾಗ ಏನು ಮಾತಾಡಿಲ್ಲ, ಭಾಜಪ ಬಿಟ್ಟ ಗೆರಿ ದಾಟಿಲ್ಲ ಅವರು. BJP ಒಳಗದಾರ, ಭ್ರಷ್ಟ್ರ ಬಗ್ಗೆ ಮಾತಾಡ್ಯಾರ, ದುಷ್ಟ್ರ ಬಗ್ಗೆ ಮಾತಾಡ್ಯಾರ, ಯಾರ ಯಾರ ಹಗರಣ ಬಗ್ಗೆ ಮಾತಾಡಿದಾರ, ಯಾರ್ಯಾರ DK Shivakumar ಕೂಡ ಮಾತಾಡಕ್ಕೆ ಸಾಧ್ಯ ಆಕತಿ? ಸದನದಿಂದ ಎದ್ದು ಎದ್ದು ನಿಂತು ಉತ್ತರ ಕೊಟ್ರು ಐತಿ ನಿಮಗೆ. ಅಂಥವೆಲ್ಲ ವಿಚಾರಗಳ ಬೇಕು, ಅಂಥವ ಸಾಧನೆಗಳನ್ನ ಬೇಕು. ಅವ್ರು ಯಾರ್ಯಾರೇ ಸದನ ನಿಂತು ಇದು ವಿರೋಧ ಪಕ್ಷ ನಾಯಕ ಇಲ್ಲ ಇಲ್ಲ ಅಂದ್ರು ಮುಖ್ಯಮಂತ್ರಿ ವಿರೋಧ ಕೂತು ಮಾತಾಡ್ತಾರೆ. ಯಾಕೆ ಮಾತಾಡ್ತಾರೋ? ಭಾಜಪ ತತ್ವ ಸಿದ್ಧಾಂತಗಳನ್ನ ಬಿಟ್ಟ ಇಲ್ಲ ಅವರು. ತತ್ವ ಸಿದ್ಧಾಂತಗಳನ್ನ ಅದಾರ, ಭಾರತೀಯ ಜನತಾ ಪಕ್ಷಗಳನ್ನ ಅದಾರ, ಮುಂದೂ ಇರ್ತಾರ, ಈಗೂ ಇರ್ತಾರೋ. ದಯಮಾಡಿ ವರಿಷ್ಠರಿಗೆ ಹೇಳಿ, ನಮ್ಮ ಲಡ್ಡಾ ಅವ್ರಿಗೆ ಹೇಳಿ, ಅವ್ರು ನಮ್ಮ ಪಾರ್ಟಿಗೆ ತಗೋಬೇಕಂತ ಆಗ್ರಹ ಮಾಡ್ತೀವಿ. ಪಂಚಮಸಾಲಿ 85 ಲಕ್ಷ ಜನಸಂಖ್ಯೆ ಇದೀವಿ. ಆ 85 ಲಕ್ಷ ಜನಸಂಖ್ಯೆ ಇರುವ ಒಬ್ಬರೇ ಒಬ್ಬ ದೊಡ್ಡ ಲೀಡರ್ ಆಗಿ ಬೆಳೆದಿದ್ದಾರೆ. ಮುಂದೆ ರಾಜ್ಯದ ಮುಖ್ಯಮಂತ್ರಿ ಆಗುವಂತ ಹಂತಕ್ಕೆ ಬೆಳೆದಾರ. ನೀವೇನು ರಾಜಕಾರಣ, ನೀವೇನು ಮುಖ್ಯಮಂತ್ರಿ ಮಾಡೋದು ತಾವಾಗಿ ಹಾಕಾರ, ಹಣೆ ಬರ್ದಾಕೆ ತಾರ ಹಾಕಾರ. ನಿಮ್ಮ ಹಣೆ ಬರ್ದ ಹಣೆ ಬರ್ದ ಬರ್ದ ನೀವಾಗ್ರಿ. ಅದಕ್ಕೇನು ಭಾಜಪ ಒಳಗೇನು ತೊಂದರೆ ಇಲ್ಲ. ಯಾಕಂದ್ರೆ ಭಾಜಪ ಅದನ್ನು ತೆಗೆದು ಹೊರಗೆ ಹಾಕೋದಲ್ಲ, BJP ಏನು ಸ್ವಂತದಲ್ಲ, ಪಾರ್ಟಿ ಸ್ವಂತ ಅಲ್ಲ ಅದು. ಯಾಕಂದ್ರೆ ಪಾರ್ಟಿಗಳಿಂದ ನೂರಾರು ಕಾರ್ಯಕರ್ತ ಬೆಳೆದಾಗ ದೊಡ್ಡ ಪಾರ್ಟಿಯಾಗಿ ಬೆಳೆದ. ನಾವೆಲ್ಲ ಹಿಂದೆ ಹೆಂಗಿದ್ದೀವಿ? ನಾವು 86ರಾಗ ಪಾರ್ಟಿ ಆಗಿದ್ದೀವಿ, BJP ಪಾರ್ಟಿಯಾಗ 86 ಹಿಡ್ಕೊಂಡು BJP ಆಗಿದ್ದೀವಿ. ಎಲ್ಲ ಕಸನೂ ನಾವು ಹೊಡೆದೀವಿ, ಮನಿನ ಚಾಪಿನೂ ನಾವು ಹಾಕಿದ್ವಿ, ಲೀಡರ್ ಬಂದಾಗ ಅವ್ರಿಗೆ ಉಪ್ಪಿಟ್ಟು ನಾವು ಕೊಟ್ಟಿವಿ. ಅಂಥವ್ರೆಲ್ಲ ನಾವೆಲ್ಲ ಹಂಗೆ ಮಾಡಿದಾಗ ರಾಜ್ಯದ ನೀವು ಅಧ್ಯಕ್ಷರಾಗಿರಿ, ನಿಮ್ಮ ಅಪ್ಪರ ರಾಜ್ಯದ ಮುಖ್ಯಮಂತ್ರಿ ಆಗ್ಯಾರ. ಆದ್ರೆ ಯಾರಿಗೆ ಅನ್ಯಾಯ ಮಾಡಬೇಡ್ರಿ, ದಯಮಾಡಿ ಹೇಳ್ತೀವಿ. ಪ್ರತಿಯೊಂದು 20 ಮಂದಿ ಟೀಮ್ ಇದೆ, ಹಿರಿಯರ ಟೀಮ್ ಇದೆ, ಅವ್ರು ಯಾರ್ಯಾರು ಪಾರ್ಟಿ ಬಿಟ್ಟಾಗ್ಯಾರೋ ಎಲ್ಲ ಪಾರ್ಟಿ ವಾಪಸ್ ಕರ್ಕೋರಿ. ಬಸನಗೌಡ ಮೊದಲು ಕರ್ಕೋರಿ, ಬಸವನಗೌಡ ನೇತೃತ್ವದ ಎಲ್ಲರೂ ಬಿಟ್ಟು ಹೋದವ್ರು ಎಲ್ಲರೂ ಕರ್ಕೊಂಡು ಪಾರ್ಟಿ ಮುಂದೆ ನುಂಗಿಸ್ರಿ. ಯಾಕಂದ್ರೆ ನೀವೆಲ್ಲರೂ ಯಾರ್ಯಾರೇ ಕರ್ಕೊಂಡು ಸರ್ಕಾರ ಮಾಡ್ತೀವಿ ಅಂದ್ರೆ ಅಲ್ಲ, ಯಾವುದೋ ಒಂದು ಸರ್ಕಾರ ನೀವು ಮಾಡ್ತಂದ್ರೆ ಆಗಂಗಿಲ್ಲ. ಅದು ನಮ್ಮದ ಸ್ವತಃ ಬಿಜೆಪಿ ಪಾರ್ಟಿ ವತಿಯಿಂದ ಸರ್ಕಾರ ಆಗ್ಬೇಕು. ನೀವು ಕಾಂಗ್ರೆಸ್ ಅವ್ರು ಕರ್ಕೊಂಡು ಬಿಜೆಪಿ ಸರ್ಕಾರ ಮಾಡೋದಲ್ಲ. ಈಗ ಮೊದಲು 20 ಮಂದಿ ಕರ್ಕೊಂಡು ಬಂದ್ರೆ 20 ಮಂದಿ ನಿಮ್ಗೆ ಇಟ್ಕೊಳ್ಳೋದಾಗಕ್ಕಾಗಲ್ಲ ಬಿಜೆಪಿ ಒಳಗೆ. ಯಾಕಂದ್ರೆ ಅವ್ರ ಬಗ್ಗೆ ನೀವು ಮಾತಾಡ್ತೀರಿ. ಯಾಕಂದ್ರೆ ನಮ್ಮ ಇಲ್ಲೇ ಗೋಕಾಕದ MLA ಯಾರು ಅವ್ರ ಹೆಸರು ರಮೇಶ್ ಜಾರಕಿಹೊಳಿ ಅವ್ರು 20 ಮಂದಿನ ಕರ್ಕೊಂಬಂದು ಸರ್ಕಾರ ರಚನೆ ಮಾಡಿ ಅವ್ರಿಗೆ ನೀವು ಎತ್ತರ ಮಾತಾಡ್ತೀರಿ. ಯಾಕಂದ್ರೆ ಅವ್ರು ಹಿರಿಯರು, ಅವ್ರು ಸುಮಾರು ಐದು ಸರಿ MLAಗಳು. ನೀವು ಈ ಸದ್ಯಕ್ಕೆ MLA ಆಗ್ಯಾರಿ. ಯಾಕಂದ್ರೆ ನೀವು ಆಗೋದು ಈ ಸರಿ MLA ಆಗಿ ರಾಜ್ಯದ ಅಧ್ಯಕ್ಷರಾಗಿರಿ, ಒಳ್ಳೇದು, ನಮಗೇನು ಕೆಟ್ಟ ಭಾವನೆ ಇಲ್ಲ ನಿಮ್ಮ ಬದಲ. ಆದರೂ ಕೂಡ ಪ್ರತಿಯೊಂದು ಹಿರಿಯರನ್ನ ಗಮನಕ್ಕೆ ತಗೊಂಡು ಪಾರ್ಟಿ ಮುಂದೆ ನುಗ್ಗಿಸ್ರಿ. ಏನು ಬಸನಗೌಡ ನೀವು ಸಣ್ಣವ್ರ ತಿಳ್ಕೊಂಡ್ರಿ, ಬಸನಗೌಡ 86 ಹಿಡ್ಕೊಂಡು ಪೈಲೆ MLA ಅವರು ಬಿಜಾಪುರದಾಗ ಕೇವಲ ಇಬ್ಬರ ನಮ್ಮ ಜಿಲ್ಲಾ ಕರ್ನಾಟಕದೊಳಗೆ ಯಡಿಯೂರಪ್ಪ ಅವರು ಇದ್ರು, ಆನಂತರ PH Poojary ಇದ್ರು, ಆನಂತರ ಬಸನಗೌಡ ಪಾಟೀಲ್ ಬಿಜಾಪುರದಾಗ ಇದ್ರು. ಇವೆಲ್ಲ ಗಮನಕ್ಕೆ ಇಟ್ಕೋಬೇಕು ನೀವು. ಪಾರ್ಟಿ ಇದ್ದಾಗ ಬರೀ ಕೇವಲ 4 ಮಂದಿ MLAಗಳು, ಇವತ್ತು ಎಟ್ಟಾಗ್ಯಾರು ರಾಜ್ಯನ 2 ಸರಿ ಆಳ್ಯಾರ ಕರ್ನಾಟಕದಾಗ. ಆಗುವಂಥ ಸರ್ಕಾರ 4 ಮಂದಿ ಇದ್ದವರು 120 ತನಕ ಹೋಗಿ BJP ಪಾರ್ಟಿಯಾಗಿ ಬೆಳೆದ. ಇನ್ನು ಮುಂದೆ ಹಿಂಗೆ ಆಗಲ್ದಂಗೆ ನೀವು ನೋಡಿಕೊಂಡು ನಮ್ಮ ಈಗ ನಮ್ಮ ಮನುಷ್ಯನ ನೀವು ಬೆಳೆಸಿದ್ರೆ ನಾವು ಸಮಾಜ ವತಿಯಿಂದ ಯಾವಾಗೂ ಸಮಾಜ ನಿಮ್ಮನ್ನ ಬಿಡಂಗಿಲ್ಲ. ತಲೆ ಇಟ್ಕೊಂಡು ನಾವೆಲ್ಲರೂ ಬಸನಗೌಡ ಹಿಂದೆ ಇದೀವಿ. ಯಾಕಂದ್ರೆ ಜಮಖಂಡಿ ತಾಲೂಕು ಆಗಿರ್ಬೋದು, ಕರ್ನಾಟಕ ಆಗಿರ್ಬೋದು, ಮಲೇಗೌಡ ಆಗಿರ್ಬೋದು, ಮೈಸೂರು ಆಗಿರ್ಬೋದು, ಬೆಂಗಳೂರು ಆಗಿರ್ಬೋದು, ತುಮಕೂರು ಆಗಿರ್ಬೋದು, ಎಲ್ಲ ಜಾತಿ ಹಿಡ್ಕೊಂಡು ಎಲ್ಲ ಪ್ರತಿ ಅವ್ರಿಗೆ ಹಿಂದೂ.